Ladies and gentlemen. ಅಣ್ಣ, ಅದ್ ಮೂರನೇ ಮನೆ.
ಬಂದ.
ಫೋನ್ ತಡಿಯಾ.
ಏ ಮಂಜ, ಮಂಜ, ಬಟ್ಟೆ ಕೊಡು, ಬಟ್ಟೆ ಕೊಡು.
ಹೋದಾ?
ಮಂಜ.
ಏ ವಿಡಿಯೋಗ್ರಾಫರ್ ಅಣ್ಣ, ಮಾಡ್ರಿ.
ಎಲ್ಲ ಬೆಚ್ಚಗಿದ್ದೀರೋ?
ಅವ್ರು ಬರ್ತಾರಂತ.
ಶೇಕ್ ಮಾಡಂಗಿಲ್ಲ ಅವರಿಗೆ. ಸರಿಯಾ ಹೇಳ. ಚಳಿ. ಕೈ ಇದೆ, ಕೈ ಗ್ಲೌಸ್ ಗ್ಯೂಸ್ ಐತೆ ಕೊಡ್ರೆ.
ರಕ್ತೇಶ್ವರಿ ತಂಡದ ಯುವ ಆಟಗಾರ ಶ್ರೀ ಚೌಡೇಶ್ವರಿ ಸೈದೂರಿನ ಅಂಕಣದಲ್ಲಿ ಈ ಪಂದ್ಯ ಎರಡು ತಂಡಕ್ಕೆ ಮಾಡು ಇಲ್ಲವೇ ಮಡಿ ಪಂದ್ಯ. ಒಂದು ಉತ್ತಮವಾದಂತಹ ದಾಳಿಯನ್ನು ಆರಂಭಿಸಿಕೊಂಡಿದ್ದಾನೆ ರಕ್ತೇಶ್ವರಿ ತಂಡದ ಯುವ ದಾಳಿಗಾರ.
ಇದು ಚೌಡೇಶ್ವರಿ ಸೈದೂರು, ಅದು ರಕ್ತೇಶ್ವರಿ ಕುಂದಾಪುರ. ಅಲ್ಲೇ ಚೆನ್ನಾಗಿದೆ.
ದಾಳಿಯಲ್ಲಿ ಶ್ರೀ ಚೌಡೇಶ್ವರಿ ಸೈದೂರು ತಂಡದ ಕಿರಣ್ ರನ್ನಿಂಗ್ ಬೋನಸ್ ಮಾಡುವಂತ ಪ್ರಯತ್ನ. ಈ ನಡುವೆ ಒಂದು ರನ್ನಿಂಗ್ ಬೋನಸ್ ಮೂಲಕ ಇಲ್ಲಿ ಶ್ರೀ ಚೌಡೇಶ್ವರಿ ಸೈದೂರು ತಂಡಕ್ಕೆ ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ.
ಯಾರ್ದು? ಯಾರಿಗೆ?
ಯಾರಿಗ?
ದಾಳಿಯಲ್ಲಿ ಸಂದೇಶ ರಕ್ತೇಶ್ವರಿ ತಂಡದ ಒಬ್ಬ ಬಲಿಷ್ಠ ದಾಳಿಗಾರ ಚುರುಕಿನ ಪಾದಗಳ ಚಲನೆಯೊಂದಿಗೆ
ಹ್ಮ್ ಅವಾಗ
ಯಾವುದೇ ಅಂಕ ಇಲ್ಲದ ಒಂದು ಅಂಟಗಾರೊಂದಿಗೆ ವಾಪಸ್ಸಾದ್ರು. ಮತ್ತೆ ದಾಳಿಯಲ್ಲಿ ಕಿರಣ. ಶ್ರೀ ಚೌಡೇಶ್ವರಿ ಸೈದೂರು ತಂಡದ ಪ್ರಮುಖ ದಾಳಿಗಾರನಾಗಿ ಸಾಗರ ತಾಲೂಕು ಕಂಡಂತ ಒಬ್ಬ ಶ್ರೇಷ್ಠ ದಾಳಿಗಾರ ಈ ಬಾರಿ ಉತ್ತಮವಾದಂತಹ ಒಂದು touch point. Two one in favour of Saidur. ಎರಡು ಒಂದರಲ್ಲಿ ಪಂದ್ಯ ಸೈದೂರು ತಂಡದ ಪರವಾಗಿ. ದಾಳಿಯಲ್ಲಿ ರಕ್ತೇಶ್ವರಿ ತಂಡದ ರೈಟ್ ರೈಡರ್ ಪವನ್.
Bonus plus one touch point. ಮೂರು ಎರಡರಲ್ಲಿ ಪಂದ್ಯ ರಕ್ತೇಶ್ವರಿ ತಂಡದ ಪರವಾಗಿ. ದಾಳಿಯಲ್ಲಿ ಸೈದೂರ್ ತಂಡದ ಕಿರಣ್. ಉತ್ತಮವಾದಂತಹ ಒಂದು ಟಚ್ ಪಾಯಿಂಟ್. ತ್ರೀ ಈಚ್, ಮೂರು ಸಮ.
ಕಬಡ್ಡಿ
ಸಮಬಲ ಹೋರಾಟದಲ್ಲಿ ಪಂದ್ಯ.
ಹ್ಮ್.
ಅದ್ಭುತವಾದಂತಹ ಟ್ಯಾಕಲ್, ಡಬಲ್ ಟ್ಯಾಕಲ್ ಮೂಲಕ ರೈಟ್ ಕವರ್ ಭಾಗದಲ್ಲಿದ್ದಂತಹ ಆಟಗಾರ ಸೈದೂರು ತಂಡದ ಒಬ್ಬ ಬಲಿಷ್ಠ ಡಿಫೆಂಡರ್.
ನಮ್ ಕಾಲ್ ಐತಲ್ಲ.
ಒಂದೊಳ್ಳೆ ಟ್ಯಾಕಲ್ ಮೂಲಕ ಇಲ್ಲಿ ಸ್ಕೋರ್ ನಾಲ್ಕು ಮೂರು ಸೈದೂರ್ ತಂಡದ ಪರವಾಗಿ.
ಬಾವಿ ಐತಿ ಅಲ್ಲಿ, ಬಾವಿ ಐತಲ್ಲ.
Four three in favour of Saidur.
ಎಂತದ? ಅಲ್ಲಿ ನೀರು ತುಂಬ್ಕೊಳ, ಅಲ್ಲಿ ಇಲ್ಲೇನಾ?
ಅಲ್ಲಿ ಅಚ್ಚಿಂದ ಬರ, ಅಚ್ಚಿಂದ ಬರ ಕೆಳಗ ಅಂಬೇರಿ.
Saidur ತಂಡದ ಕಿರಣ್ ಒಂದು ಎಂಪ್ಟಿ ರೈಡ್ ನೊಂದಿಗೆ ವಾಪಸ್ ಆಗಿದ್ದಾರೆ. ಮುಂದಿನ ಪಂದ್ಯ ಕೌಚೂರ್ ವರ್ಸಸ್ ಪುರದಮಠ. ಎರಡು ತಂಡದ ನಾಯಕರ ಆದಷ್ಟು ಬೇಗ ಸಜ್ಜಾಗಿ. ರೈಟ್ ಇನ್ ಜಾಗದಲ್ಲಿದ್ದಂತ ಕಿರಣ್ ರವರಿಂದ ಟ್ಯಾಕಲ್ ನ ಪ್ರಯತ್ನ ಇತ್ತು. ಬೇಗವಾದಂತಹ ಒಂದು ಹಿಡಿತ.
ಸೆಕೆಂಡ್.
ನಾಲ್ಕು ಸಮ, ಫೋರ್ ಈಚ್. ಸಮಬಲ ಹೋರಾಟದಲ್ಲಿ ಪಂದ್ಯ. ಮತ್ತೆ ದಾಳಿಯಲ್ಲಿ ಶ್ರೀ ಚೌಡೇಶ್ವರಿ ಸೈದೂರ್ ತಂಡದ Kiran, jersey number hundred, left raider. ರಕ್ತೇಶ್ವರಿಯ ಆರು ಆಟಗಾರ ನಡುವೆ.
ಇಲ್ಲ.
ಏನ?
ಐದು ನಾಲ್ಕು ಸೈದೂರ್ ತಂಡದ ಪರವಾಗಿ.
ಏನ? ಹಾ.
ದಾಳಿಯಲ್ಲಿ ಸಂದೇಶ. ಡೈವಿಂಗ್ ಟ್ಯಾಕಲ್ ನ ಪ್ರಯತ್ನ ಇತ್ತು. ಒಂದೊಳ್ಳೆ ಎಸ್ಕೇಪ್ ಸಂದೇಶದಿಂದ. ಐದು ಐದು, ಸಮಬಲ ಹೋರಾಟದಲ್ಲಿ ಪಂದ್ಯ ಸಾಗ್ತಾ ಇದೆ. ಅತ್ಯಂತ ರೋಚಕವಾದಂತಹ ಪಂದ್ಯ, ಎರಡು ಬಲಿಷ್ಠ ತಂಡಗಳು.
ಕುಂತ್ರೆ ಇಡ್ಬೇಕು. ಹ್ಮ್.
ಐದು ಐದು ಸಮಬಲ ಹೋರಾಟದಲ್ಲಿ ಪಂದ್ಯ. ದಾಳಿಯಲ್ಲಿ ಸೈದೂರು ತಂಡದ ಕಿರಣ. ಈ ಬಾರಿ ಲೆಫ್ಟ್ ಇನ್ ಜಾಗದಿಂದ ಒಂದೊಳ್ಳೆ ಟ್ಯಾಕಲ್ ಬಂತು. ಕಿರಣನನ್ನ ಬಂಧಿಸಲು ಯಶಸ್ವಿಯಾಗಿದ್ದಾರೆ ರಕ್ತೇಶ್ವರಿ ತಂಡದ ಆಟಗಾರರು. ಆರು ಐದು, ಒಂದು ಅಂಕದ ಮುನ್ನಡೆಯಲ್ಲಿ ರಕ್ತೇಶ್ವರಿ. ದಾಳಿಯಲ್ಲಿ ಸಂದೇಶ. ನಾಲ್ಕು ಆಟಗಾರರ ನಡುವೆ ಬೋನಸ್ ಇಲ್ಲದ ಸಂದರ್ಭ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಆಕಾಶ್.
ನೀವು ಹೆಂಗೆ ವೇಟ್ ಇದ್ದಾನೆ ನಮ್ಮ ಗಣೇಶ ನಂಗೇನೆ ಇದ್ದಾನೆ. ನಮ್ಮ ಗಣೇಶ ವಯಸ್ಸದಲ್ಲ ಇದು ನಿಂತ್ಕೊಂಡು ಊಟ ಬಾ ಬಾ.
ಆರು ರುದ್ರ. ರೈಟ್ ಹಾಗೂ ಲೆಫ್ಟ್ ಎರಡು ಕಾರ್ನರ್ಗಳಲ್ಲಿ ದಾಳಿಯನ್ನು ನಡೆಸಬಲ್ಲಂತ ಆಟಗಾರ. ಮುಂದಿನ ಪಂದ್ಯ ಪುರದ ಮಠ ವಿರುದ್ಧ ಕೌಂಚು. ಒಂದೊಳ್ಳೆ ಡೈವಿಂಗ್ ಟ್ಯಾಕಲ್ ರಕ್ತೇಶ್ವರಿ ತಂಡದ ಆಟಗಾರರಿಂದ. ಏಳು ಐದು, ಎರಡು ಅಂಕದ ಮುನ್ನಡೆಯಲ್ಲಿ ರಕ್ತೇಶ್ವರಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂರು ಆಟಗಾರರ ನಡುವೆ ಪವನ.
ಕೊಚ್ಚಲತ್ತು ಕೊಚ್ಚಲತ್ತು.
ಈ ಬಾರಿ ಒಂದೊಳ್ಳೆ ಜಂಪ್ ಅನ್ನು ತೆಗೆದುಕೊಳ್ತಾ ಇದ್ದಾನೆ ಪವನ. ರಕ್ತೇಶ್ವರಿ ಬಾಯ್ಸ್ ಈ ಪಂದ್ಯದ ಮೇಲೆ ಹಿಡಿತವನ್ನು ಸಾಧಿಸುವಂತ ಒಂದು ಪ್ರಯತ್ನವನ್ನು ನಡೆಸಿಕೊಳ್ತಾ ಇದ್ದಾರೆ. ಎಂಟು ಐದು, ಮೂರು ಅಂಕದ ಮುನ್ನಡೆಯಲ್ಲಿ ರಕ್ತೇಶ್ವರಿ. ದಾಳಿಯಲ್ಲಿ ಭಾಸ್ಕರ್. Each one point. ಈ ಮೂಲಕ ಪ್ರಥಮಾರ್ಧದ ಮುಕ್ತಾಯ. ಹಾಫ್ ಟೈಮ್ ಸ್ಕೋರ್ ಒಂಬತ್ತು ಆರು, ಮೂರು ಅಂಕದ ಮುನ್ನಡೆಯಲ್ಲಿ ರಟ್ಟೆ.
ಕೊಂಕಣಿ ಆಯ್ತಾ?
ಒಂಬತ್ತು ಆರು. ದಾಳಿಯಲ್ಲಿ ಕಿರಣ. ಡಿಫೆನ್ಸ್ ಭಾಗದಲ್ಲಿ ಕನ್ಫ್ಯೂಸ್ ಆದ್ರು. ಒಂದೊಳ್ಳೆ ದಾಳಿಯ ಪ್ರದರ್ಶನ. ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡಿದ್ರು. ಒಬ್ಬ ರೈಟ್ ಕಾರ್ನರ್ ಭಾಗದಲ್ಲಿದ್ದಂತಹ ಆಟಗಾರ ಲಾಬಿಯನ್ನು ಪ್ರವೇಶ ಮಾಡಿದವರ. ಒಂಬತ್ತು ಏಳು, nine seven in favour of Shri Rakteshwari. Super tackle on ಆಗಿದೆ. ಮೂರು ಆಟಗಾರರ ನಡುವೆ ದಾಳಿಯಲ್ಲಿ ಪವನ.
ಹೋಗುವ.
ಸುಳ್ಳೂರಿನ ಕೋಳಿಯು ಸಹ ಕೂಗಿ ಬೆಳಗಾಗ್ತಾ ಇದೆ.
ಸೂರ್ಯ ಅಲ್ಲೇ ಬರ್ತಾನೆ.
ಬೇಗ ಬಿಸಿಲು ಬಂದ್ರೆ ಬಸ್.
ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಒಂಬತ್ತು ಏಳು, ಎರಡು ಅಂಕದ ಮುನ್ನಡೆಯಲ್ಲಿ ಶ್ರೀ ರಕ್ತೇಶ್ವರಿ. ಮತ್ತೆ ದಾಳಿಯಲ್ಲಿ ಕಿರಣ್. ಐದು ಆಟಗಾರರ ನಡುವೆ.
ಇದು ಎರಡು ಎಂಟು
ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ದಾಳಿಯಲ್ಲಿ ಸಂದೇಶ.
ಎರಡು ಎಂಟು ಆಯ್ತಾ ರಕ್ತೇಶ್ವರಿ?
ಅಲ್ಲ, ಒಬ್ಬ ಸ್ವಲ್ಪ ಔಟ್ ಅದ ಅದಿಲ್ಲ.
ಅದೇ ಅದೇ ನೋಡಿದೆ.
ಈ ಬಾರಿ ಮಿಡ್ ಲೈನ್ ಹತ್ತಿರದಲ್ಲಿದ್ರು. ಟ್ಯಾಕಲ್ ಏನೋ ಅದ್ಭುತವಾಗಿತ್ತು, ಆದ್ರೆ ಕೈಗಳನ್ನ ಬಂಧಿಸಿದ್ರೆ ಈ ಒಂದು ಟ್ಯಾಕಲ್ ಯಶಸ್ವಿ ಆಗ್ತಾ ಇತ್ತೇನೋ. ಹನ್ನೊಂದು ಏಳು, ದಾಳಿಯಲ್ಲಿ ಆಕಾಶ.
ಫೋನ್.
ಹನ್ನೊಂದು ಏಳು. Captain last five minutes, ಕೊನೆಯ ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ದಾಳಿಯಲ್ಲಿ ಆಕಾಶ. ಪಿಕ್ ಮಾಡಿದ್ರು, ಅವನ್ ಸರಿಯಾದ ಸಮಯಕ್ಕೆ ಟ್ಯಾಕಲ್ ಕೂಡ ಬಂದಿದೆ. One plus two three point Rakteshwari, ಹಾಗೆ ಒಂದು ಬೋನಸ್ ಅಂಕ ಚೌಡೇಶ್ವರಿ ಸೈದೂರ್ ತಂಡಕ್ಕೆ. ಮೂಲಕ ಸ್ಕೋರ್ ಹದಿನಾಲ್ಕು ಎಂಟು ಶ್ರೀ ರಕ್ತೇಶ್ವರಿ ತಂಡದ ಪರವಾಗಿ. Fourteen eight in favour of Shri Rakteshwari. ಹದಿನಾಲ್ಕು. ಮುಂದಿನ ಪಂದ್ಯ ಕೌಂಚೂರ್ ವರ್ಸಸ್ ಪುರದ ಮಠ. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ. ಸಮಯವನ್ನು ವ್ಯರ್ಥ ಮಾಡಿ ಒಂದು ಎಂಟಿ ರೈಡ್ ವಾಪಸ್ ಆದ್ರು. Captain last four minutes ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ದಾಳಿಯಲ್ಲಿ ಕಿರಣ, ಒಬ್ಬ ನೀಳತೆಯ ಆಟಗಾರ, ಕ್ವಿಕ್ ಆದಂತಹ ರನ್ನಿಂಗ್ ಬೋನಸ್ ಮೂಲಕ ಲೆಫ್ಟ್ ಇನ್ ಜಾಗದಲ್ಲಿ ಬೋನಸ್ ಮಾಡ್ತಾ ತಂಡಕ್ಕೆ ವಾಪಸ್ ಆಗಿದ್ರೆ. ಈ ಮೂಲಕ ಸ್ಕೋರ್ ಹದಿನಾಲ್ಕು ಒಂಬತ್ತು ಶ್ರೀ ರಕ್ತೇಶ್ವರಿ ತಂಡದ ಪರವಾಗಿ. ಹದಿನೈದು ಒಂಬತ್ತು.
ಭಾರಿ Kiran bonus plus one touch point. ಹದಿನೈದು ಹನ್ನೊಂದು, ನಾಲ್ಕು ಅಂಕದ ಮುನ್ನಡೆಯಲ್ಲಿ Shri Rakteshwari. Captain last three minutes to go. ಹದಿನೈದು ಹನ್ನೊಂದು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಶ್ರೀ ರಕ್ತೇಶ್ವರಿ.
ಚಳಿ ಸಿಕ್ಕಾಪಟ್ಟೆ ಐತಿ ನೋಡ್ರಿ. ಅಂಪೇರ್ ಕಾಣಿಸ್ತದೆ.
ಸಂದೇಶ
ಆಡ್ಲಿ ಆಡ್ಲಿ, ಬೆಳತನಕ ಆಡ್ಲಿ.
ದಾಳಿಯಲ್ಲಿ ಕಿರಣ್. ಬೇಕಾದಂತಹ ರನ್ನಿಂಗ್ ಬೋನಸ್ ಮೂಲಕ ತಂಡಕ್ಕೆ ವಾಪಸ್ ಆಗಿದ್ದಾರೆ. ಹದಿನೈದು ಹನ್ನೆರಡು, fifteen twelve in favour of Shri Rakteshwari. ಮೂರು ಅಂಕದ ಮುನ್ನಡೆಯಲ್ಲಿ ರಕ್ತೇಶ್ವರಿ ತಂಡ ಇದೆ. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. Captain last two minutes go. ಹದಿನೈದು ಹನ್ನೆರಡು ಶ್ರೀ ರಕ್ತೇಶ್ವರಿ ತಂಡದ ಪರವಾಗಿ. ದಾಳಿಯಲ್ಲಿ ಪವನ. ನಿರಂತರವಾಗಿ ದಾಳಿಯಲ್ಲಿ ಯಶಸ್ವಿಯಾದಂತಹ ಅಂಕವನ್ನ ಕಲೆ ಹಾಕ್ತಾ ತಂಡಕ್ಕೆ ಆಸರಾಗಿರುವಂತಹ ಆಟಗಾರ ಕಿರಣ್ ಬೋನಸ್ ಅಂಕದೊಂದಿಗೆ ವಾಪಸ್ ಆದರು. ಈ ಮೂಲಕ ಸ್ಕೋರ್ ಹದಿನೈದು ಹದಿಮೂರು, fifteen thirteen in favour of Shri Rakteshwara.
ಕಂಟಿನ್ಯೂ ಬೋನಸ್ ಹೊಡ್ದ. ಮೂರಕ್ ಮೂರು ಬೋನಸ್ ಹೊಡ್ದ. ಇವತ್ತು ಮೂರ್ನಾಲ್ಕು ಟೀಮ್ ಕಡೆ ಐತಲ್ಲ ಫೇವ್ರೇಟ್.
Third raid do or die. ಹದಿನೈದು ಹದಿಮೂರು ಅಂಕವನ್ನು ಪಡೆಯಲೇಬೇಕಾದಂತಹ ಒತ್ತಡ ಇದೆ. ಕನ್ಫ್ಯೂಸ್ ಮಾಡುವಂತ ಪ್ರಯತ್ನ ಈ ಬಾರಿ ಸಂದೇಶ. ಹದಿನೈದು ಹದಿಮೂರು, ಸಾಕಷ್ಟು ವೇಗದ ದಾಳಿಗೆ ಅಪನವರಿಗೆ ಎಸ್ಕೇಪ್ ಆಗುವಂತ ಪ್ರಯತ್ನ ಹೆಚ್ಚಾದ್ರೆ ಅದ್ಭುತವಾದಂತಹ ಟ್ಯಾಕಲ್. ಹದಿನೈದು ಹದಿನಾಲ್ಕು, fifteen fourteen in favour of Shri Rakteshwari. ಹದಿನೈದು ಶ್ರೀ ರಕ್ತೇಶ್ವರಿ ಬಾಯ್ಸ್, ಹದಿನಾಲ್ಕು ಸೈದು.
ಒಂದೇ ಪಾಯಿಂಟ್.
ಹದಿನಾಲ್ಕು ಹದಿನೈದು, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ರಕ್ತೇಶ್ವರಿ.
ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಹದಿನೈದು ಹದಿನಾಲ್ಕು, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ರಕ್ತೇಶ್ವರಿ. ದಾಳಿಯಲ್ಲಿ ಕಿರಣ. ಅದ್ಭುತವಾದಂತಹ ಒಂದು running hand touch. Fifteen each. ಹದಿನೈದು ಹದಿನೈದು, ಸಮಬಲ ಹೋರಾಟದಲ್ಲಿ ಪಂದ್ಯ.
ಅಕ್ಷಯ್ ಇದು ಬಿಟ್ರೆ ಈ ಸುತ್ತಮುತ್ತಲ ಸುಮಾರಕ್ಕೆ ಅವನೇ ಅವರೇ ಇಬ್ರು.
ಅಕ್ಷಯ ಅಕ್ಷಯ ಅಲ್ಲ, ಹ್ಮ್ ಸಣ್ಮನೆ
ಹ್ಮ್ ಪ್ರೈಸ್ ಪಕ್ಕ. ಹ್ಮ್ ಪಕ್ಕ price ಅದು.
What match! Defence ಭಾಗದಲ್ಲಿ mistake. Official time out. First aid of Shri Rakteshwari.
ಮಾಡ್ತಾ ಇದ್ದೆ. ವಿಶ್ವನ್ ಕರ್ತಾ ಇದ್ರು.
ಅದ್ಭುತವಾದಂತಹ ಪಂದ್ಯ. ಕೊನೆಯ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಲೈನ್ ಅಂಪೈರ್ ಎಂಡ್ ಲೈನ್ ಅನ್ನು ಗಮನಿಸ್ತಾರೆ. ದಾಳಿಯಲ್ಲಿ ಸೈದೂರ್ ತಂಡದ ಕಿರಣ. ಇಲ್ಲಿ ದಾಳಿ ಕಿರಣ.
ಎರಡು ಫೈನಲ್.
ಶ್ರೀ ಚೌಡೇಶ್ವರಿ ಸೈದೂರ್ ತಂಡದ ಕಿರಣನಿಂದ ಮಲ್ಟಿಪಲ್ ರೈಡ್. ಇದರೊಂದಿಗೆ ಒಂದು ಅಂಕದ ರೋಚಕ ಜಯವನ್ನ ಸಾಧಿಸಿಕೊಂಡಿದ್ದಾರೆ ಶ್ರೀ ಚೌಡೇಶ್ವರಿ ಸೈದೂರು. ರಕ್ತೇಶ್ವರಿ ತಂಡದ ಆಟಗಾರರು ಕೊನೆಯ ಕ್ಷಣದವರೆಗೂ ಸಹ ಮುನ್ನಡೆಯನ್ನ ಕಾಯ್ದುಕೊಂಡು ಬಂದು ಕೊನೆಯ ದಾಳಿಯಲ್ಲಿ ಒಬ್ಬ ಡಿಫೆಂಡರ್ ಎಂಡ್ ಲೈನ್ ಕ್ರಾಸ್ ಮಾಡಿದ್ರ ಮೂಲಕ ನಂತರದಲ್ಲಿ ಟ್ಯಾಕಲ್ಗೆ ಮುಂದಾಗಿ ಒಂದು ಅಂಕದ ವೀರೋಚಿತ ಸೋಲನ್ನಲ್ಲಿ ಕಂಡಿದ್ದಾರೆ.
ನೆಕ್ಸ್ಟ್ ಮ್ಯಾಚ್ ಯಾರ್ದ?
ವಿಶ್ವ ಅವರು ಎಲ್ಲೋಗಿದ್ರೆ?
ಇಲ್ಲ, ಬಿಸಿ ಮಾಡಿ ಬಂದಲೆ ಕುಡ್ಕೊ ಬಂದೆ ಒಂದ್ ಲೋಟನ.
ಬೆಳಗ್ಗೆ ತಿಂಡಿ ವ್ಯವಸ್ಥೆ ಆಯ್ತಾ?
ಈಗ ಅಲ್ಲೇ ಕೂತಿದ್ವಿ.
ಗುರು.
ಗುರುನ್ ಪಾಯಸ ಕೊಡ್ತಾನ ಕೇಳು.
ಚಳಿ ಚಳಿ ಫುಲ್ ಚಳಿ.
ನಾವು ಕಾಣ್ತಿದೀವ.
ಪಾಯಸ ಬಿಸಿ ಬಿಸಿ, ಪಾಯಸ ಬಿಸಿ ಬಿಸಿ.
ಪಾಯಸ ಬಿಸಿ ಬಿಸಿ ಮಾಡಿ ಬಂದೆ. ಈಗ ಯಾರ್ದ?
ಆದಷ್ಟು ಬೇಗ.